ಬೆಳಗಿನ ವಂದನೆಗೆ ಎಲ್ಲ ನನ್ನ ಮಾಧ್ಯಮದವರಿಗೆ ಶರಣ ಶ್ರೀ ಗುರು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಗುಳನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇಂದಿನ ಪತ್ರಿಕಾ ಉದ್ಯಮದ ಉದ್ದೇಶ ನಮ್ಮ ಗದಗದಲ್ಲಿ ರಾಜಣ್ಣ ಜೀವರಿಗೆ ಅವರು ರಂಗಭೂಮಿ ಕಲಾವಿದರು ಹಾಗೂ ಕವಿಗಳು ಮತ್ತು ಮಾಲೀಕರು ಇವರು ಎರಡು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ ಇವರು ಒಂದು ಬಿ ಎಸ್ ಆರ್ ಮತ್ತು ಒಂದು ಶ್ರೀ ಗುರು ವಿಶ್ವಜ್ಯೋತಿ ಗಾನ ಗಾನಯೋಗಿ ಪಂಚಾಯತ್ ಕಂಪ್ನಿ ಅಂತ ಎರಡು ಕಂಪ್ನಿ ನಡೆಸ್ತಾ ಇದ್ದಾರೆ ಅವರು ತಮ್ಮ ಕುಟುಂಬದವರೆಲ್ಲರೂ ಕಲಾವಿದರು ಅವರು ಧರ್ಮಪತ್ನಿ ಅವರ ಮಕ್ಕಳು ಒಬ್ಬ ಮಗಳು ಕಾಮಿಡಿ ಇದ್ದಾಳೆ ಒಬ್ಬ ಮಗಳು ಗಿಲಿ ಗಿಲಿಗಿಲೇಲಿದ್ದಾಳೆ ಕಲರ್ಸ್ ಕನ್ನಡ ಕಲರ್ಸ್ ಕನ್ನಡದಲ್ಲಿ ಒಳ್ಳೆಯ ಕಲಾವಿದರು ಈ ಕಲಾವಿದರಿಗೆ ನಮ್ಮಲ್ಲಿ ಏನು ಆಗಿದೆ ಅಂದರೆ ಬರೋ ದಿನಗಳಲ್ಲಿ ಈ ಧಾರಾವಾಹಿ ಇವುಗಳಿಂದ ನಮ್ಮ ನಾಟಕ ಕಂಪ್ನಿ ನಡೆಸುವಂಥ ಪರಿಸ್ಥಿತಿ ನಮಗಾಗಿದೆ ಯಾಕಂದ್ರೆ ಇದು ನಸಿಸಬಾರ್ದು ಅನ್ನೋ ಉದ್ದೇಶದಿಂದ ನಾವು ಶ್ರೀ ಗುರು ಪುಟ್ಟರಾಜ ಕಲಾ ಪೋಷಕರ ಸಂಘ ಅಂತಂದು ಒಂದು ಸಂಘ ಕಟ್ಟಿದ್ದೇವೆ ಇಲ್ಲಿ ಕದಿನಲ್ಲಿ ನಮ್ಮ ಉಪಾಧ್ಯಕ್ಷರಾಯ್ತು ನಮ್ಮ ಕಾರ್ಯದರ್ಶಿಯವರಾಯ್ತು ಸಹಕಾರ್ಯದರ್ಶಿಯವರತು ಸಂಘಟನಾ ಕಾರ್ಯದರ್ಶಿಯವರು ಎಲ್ಲರೂ ಒಕ್ಕಟ್ಟುಗೂಡಿ ನಮ್ಮ ಈ ಒಂದು ಭಾಳ ಮಂದಿ ಏನಿಲ್ಲರಿ ನಾವು ಸುಮಾರು ಒಂದು ಹತ್ತು ಹನ್ನೆರಡು ಮಂದಿ ಒಂದು ಈ ಸಂಘ ನಡೆಸ್ತಾ ಇದ್ದೀವಿ ಈ ಸಂಘದಲ್ಲಿ ಒಂದು ನಮ್ಮ ಅಲ್ಲಿಂದ ಎಷ್ಟು ಈ ಕಲಾವಿದರಿಗೆ ಸಹಾಯ ಆಗುತ್ತ ಸಹಕಾರ ಆಗುತ್ತ ನಮ್ಮಿಂದ ಏನು ಅವ್ರು ಬೇಯಿಸ್ತಾರೋ ಅವ್ರನ್ನ ನಾವು ಸರಿಯಾಗಿ ಮಾಡ್ತಾಯಿದ್ದೀವಿ ಅಂತ ಬಂದಿದ್ದೇವೆ ಹೀಗಾಗಿ ಕಲಾವಿದರು ಬಹಳ ಭಾಳ ಗೋಡು ಕಲಾವಿದರಿಗೆ ಈಗ ಏನಾಗಿದೆ ಅಂದ್ರೆ ಅವ್ರ ಮಕ್ಕಳು ಭಾಳ ಶಾಣ್ಯರಾಗಿದ್ದಾರೆ ಡಾಕ್ಟರ್ ಆಗಿದ್ದಾರೆ ಕಲಾವಿದರು ಮಕ್ಕಳು ಇಂಜಿನಿಯರ್ಸ್ ಆಗಿದ್ದಾರೆ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಹೀಗಾಗಿ ಕಲಾವಿದರು ಕಡಿಮೆ ಆಗ್ತಾಯಿದ್ದಾರೆ ಯಾಕಂದ್ರೆ ಕಲಾವಿದರ ಮಕ್ಕಳು ಕಲಾವಿದರು ಆಗ್ಬೇಕಂತಿಲ್ಲ ಏನೇನೋ ಒಂದು ದೊಡ್ಡ ದೊಡ್ಡ ಕಾರ್ಯ ವ್ಯಕ್ತಿಗೆ ಹೋಗ್ತಿದ್ದಾರೆ ಹೀಗಾಗಿ ನಮ್ಮ ಗದಗದಲ್ಲಿ ಶ್ರೀ ಗುರು ವಿಶ್ವಜ್ಯೋತಿ ಪಂಚಾಕ್ಷರಿ ನಾಟಕ ಸಂಘದ ಗಂಗಿ ಮನ್ಯಾಗ ಗೌರಿ ಹೊರದಾಗ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರತಿಯೊಬ್ಬರೂ ತಮ್ಮ ಫ್ಯಾಮಿಲಿ ಸಮೇತ ನೋಡುವಂಥ ನಾಟಕ ಅಂದರೆ ಇದೆ ನಾಟಕ ಇದು ಮಹಾದೇವಣ್ಣವರು ಬರೆದ ನಾಟಕ ಈ ನಾಟಕವನ್ನು ತಾವೆಲ್ಲರೂ ಬಂದು ವೀಕ್ಷಿಸಿ ಈ ಅವರ ಕಲಾವಿದರ ಬಾಳು ಸೊಳಕ್ಸಾಲೆ ಅಂತ ಇಲ್ಲಿ ಕಾಮಿಡಿ ಕಿಲಾಡಿಗಳದಾಗ ಹರೀಶ್ ಅಂತ ಅವರು ಹೇಳುತ್ತಾರೆ ಇನ್ನೊಂದು ಎರಡು ತಿಂಗಳದಾಗ ಎರಡು ತಿಂಗಳ ಒಳಗೆ ಬರ್ತಾರೆ ಮಕ್ಕಳು ಕಾಮಿಡಿ ಕಿಲಾಡಿಗಳು ಬಹುಶಃ ಇಲ್ಲೊಂದ್ ಎರಡು ಎರಡು ತಿಂಗಳ ಆಯ್ತು ರೀ ಇನ್ನೊಂದ್ ಎರಡ್ ತಿಂಗಳ ಪ್ರಿಯ ದರ್ಶಿನಿ ಅಂತ ಪ್ರಿಯದರ್ಶಿನಿ ಅಂತೇಳಿ ಅವರು ಆಶ್ಪಾತ್ರ ಮಾಡ್ತಾರೆ ಎಲ್ಲ ಹುಡುಗಿ ಮತ್ತು ಹರೀಶ್ ಎಲ್ಲ ನಮ್ಮಲ್ಲೇ ತಯಾರಾಗಿ ಬಂದಂಥ ಕಲಾವಿದರು ಸಾಕಷ್ಟು ಜನ ಕಲಾವಿದರು ಏನಂತಂದ್ರೆ ನನ್ನ ಒಂದು ನಿರ್ದೇಶನದಲ್ಲಿ ತಯಾರಾದಂಥ ಕಲಾವಿದರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳೋದು ಬಯಸ್ತೀನಿ ಇವತ್ತು ಕೂಡ ಏನಂತಂದ್ರೆ ಹರೀಶ್ ಈ ಮೊದಲೇ ಪುರಪ್ರಥಮವಾಗಿ ಭೂಮಿಯಿಂದ ಕಾಮಿಡಿ ಕಿಲಾಡಿಗಳಿಗೆ ಹೋದಂತ ನಟ ಅಂತ ಈಗ ಮತ್ತೆ ಎರಡನೇದಾಗಿ ಏನಂತಂದ್ರೆ ನನ್ನ ಮಗಳು ಸುಜಾತ ಜಯ ಅವರಿಗೆ ಈ ಪ್ರೆಸೆಂಟ್ ಆಧಾರ ಆಗ್ತೀವಿ ಇನ್ನು ಸಣ್ಣ ಮಗಳು ನೀಲಾಜಿ ಅವ್ರಿಗೆ ಅನ್ನುವಂಥವಳು ಏನಂತಂದ್ರೆ ಕಲರ್ಸ್ ಕನ್ನಡ ಚಾನೆಲ್ ದಲ್ಲಿ ಕಿಲಿಗಿರಿ ಅನ್ನುವಂತ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ ಆಯ್ತು ರೀ ನಾವು ಇದೇ ಉದ್ದೇಶದಿಂದ ಏನಂತಂದ್ರೆ ಮುಂದೆ ಹಿಂಗೆ ತೊಂದರೆ ಬರಬಹುದು ಅನ್ನುವಂಥ ಉದ್ದೇಶದಿಂದ ಎರಡು ಸಾವಿರ ಹದಿನಾರರಲ್ಲಿ ನಾವು ಸರ್ಕಾರದಿಂದ ಅದನ್ನು ಅಂತ ಹೇಳ್ಬೋದು ಎಲ್ಲ ನಾಟಕ ಕಂಪನಿ ಮಾಲೀಕರುಗಳು ಮೀಟಿಂಗ್ ಸೇರಿಕೊಂಡು ಅದಕ್ಕೆ ಏನಂತಂದ್ರೆ ಬೆಂಗಳೂರಿನ ಕೆಲವು ಗಣ್ಯರು ಕೂಡ ಅದಕ್ಕೆ ಅದರಿಂದ ಸಪೋರ್ಟ್ ತಗೊಂಡಿದ್ವಿ ಚಂದ್ರಶೇಖರ್ ಕಂಬಾರ್ ಅಂತವ್ರಿಗೆ ಏನಂತಂದ್ರೆ ಕಪ್ಪಣ್ಣ ಅಂತವ್ರಿಗೆ ಹೀಗೆಲ್ಲ ತಗೊಂಡು ಮಾಡಿದ್ವಿ ಅದು ಸಕ್ಸಸ್ ಆಯಿತು ಅದು ಈಗ ಈ ಹಿಂದಿನ ಏನಂತಂದ್ರೆ ನಮ್ಮ ಸರ್ ದೇಶಪಾಂಡೆ ಅವರಿದ್ದರು ಈ ಹಿಂದೆ ನಿರ್ದೇಶಕರು ಧಾರವಾಡದವ್ರು ಅವ್ರು ಯಾವುದೇ ಕೆಲಸ ಮಾಡಲಿಲ್ಲ ಇದುವರೆಗೂ ಅಂದರೆ ಈಗ ಏನು ರಂಗಭೂಮಿ ಕಲಾವಿದರು ಯಾಕೆ ಬರಲ್ಲ ಅಂತಂದ್ರೆ ಒಂದು ಭದ್ರತೆ ಇರಂಗಿಲ್ಲ ನಂಗೆ ರಂಗಭೂಮಿಯಲ್ಲಿ ಭದ್ರತೆ ಇದ್ರೆ ಬರ್ತಾರೆ ಆಮೇಲೆ ಏನಪ್ಪ ಅಂದ್ರೆ ಈಗ ಸಾಕಷ್ಟು ಕೆಲಸ ಹೊರಗೆ ಸಿಗೋದ್ರಿಂದ ಒಂದು ರಂಗಭೂಮಿಗೆ ಬರೋರ ಸಂಖ್ಯೆ ಕಡಿಮೆ ಆಗ್ಯದ ಈಗ ಮತ್ತು ಹವ್ಯಾಸಿ ರಂಗಭೂಮಿಗೆ ಕರ್ನಾಟಕದಲ್ಲಿ ಒಟ್ಟೆನಂತಂದ್ರೆ ಏಳು ರಂಗಾಯಣಗಳದ ಏಳು ರಂಗಾಯಣಗಳು ಒಂದು ಶಿವಮೊಗ್ಗ ಮ ಮೈಸೂರು ಧಾರವಾಡ ಕಲಬುರಗಿ ಆಮೇಲೆ ದಾವಣಗೆರೆ ಆಮೇಲೆ ಇನ್ನೊಂದು ದಕ್ಷಿಣ ಕನ್ನಡದಾಗ ಅದ ಊರು ಸುಳ್ಳೆ ಸು ಇರ್ಬೋದೇನೋ ರಂಗಾಯಣಗಳದಾವ ಆದರೆ ಆಮೇಲೆ ಪ್ರಾವೇಟ್ ರಂಗಶಾಲೆಗಳೇನಂತಂದ್ರೆ ಈ ಹೆಗ್ಗೋಡು ಸಮ ಆಮೇಲೆ ಸಾಣಿಹಳ್ಳಿ ಶ್ರೀಗಳು ಅವರು ಮಾಡಿದ್ದಾರೆ ಹೊಸದುರ್ಗ ಹೊಸದುರ್ಗದತ್ರ ಸಾಣಿಹಳ್ಳಿಯಲ್ಲಿ ಆಮೇಲೆ ಕುಂದಾಪುರದಲ್ಲಿ ರಂಗಶಾಲೆ ಇದೆ ಆಮೇಲೆ ಸಾಕಷ್ಟು ಅದಾವೆ ಕರ್ನಾಟಕದಲ್ಲಿ ರಂಗಶಾಲೆಗಳು ಆದರೆ ಎಲ್ಲ ರಂಗಶಾಲೆಗಳು ರಂಗ ಕಲಾವಿದರನ್ನು ತಯಾರು ಮಾಡಿಬಿಡ್ತಾ ಇರೋದೇನಪ್ಪ ಅಂತಂದರೆ ಹವ್ಯಾಸಿ ರಂಗಭೂಮಿಗೆ ಧಾರಾವಾಹಿಗಳಿಗೆ ಸಿನಿಮಾಗಳಿಗೆ ಇನ್ನು ಮುಖ್ಯವಾಗಿ ಲೀನಾಸಂ ಇರೋದಂತೂ ಸ್ಪೆಷಲ್ ಆಗಿ ಅದಕ್ಕೆ ಅಂತ ಹೇಳ್ಬೋದು ಅವರು ಆ ರೀತಿಯಾದಂಥ ತರಬೇತಿ ಕೊಟ್ಟು ಒಂದು ಬದುಕೊಂದು ಮಾರ್ಗವನ್ನು ಕಲ್ಪಿಸಿಕೊಡ್ತಾರೆ ನಮ್ಮ ರಂಗಭೂಮಿಗೆ ಯಾವುದೇ ಇರ್ಲು ರಂಗಾಯಣಗಳಿಲ್ಲ ಅದಕ್ಕೆ ಕೆ ಸೇರಿ ಪಡ್ಕೊಂಡಿವಿ ಆದರೆ ಅದರಿಂದ ಕೆಲಸ ಇದುವರೆಗೂ ಆರಂಭ ಆಗಿಲ್ಲ ಅದಕ್ಕೆ ಈ ಸರಿ ಏನಾದರೂ ನಾವು ಸ್ವಲ್ಪ ನಾಟಕ ಅಕಾಡೆಮಿ ಅಲ್ಲಿ ಸದಸ್ಯರಾಗಿರೋದ್ರಿಂದ ಒಂದಿಷ್ಟು ಪ್ರಯತ್ನಗಳು ಮಾಡ್ಬೇಕಂತ ಅನ್ನೋದೈತಿ ಏನಾಗುತ್ತೆ ನೋಡ್ಬೇಕು ಇಲ್ಲ ದೊಡ್ಡ ಕರ್ಚರಿ ಏನಂತಂದ್ರೆ ಮೊದಲು ರಂಗಮಂದಿರಗಳಿದ್ದವು ಕರ್ನಾಟಕದಲ್ಲಿ ಹಿಂದ ಹಿಂದ ಕಂಪ್ನಿ ನಡೀಬೇಕಂತಂದ್ರೆ ಸಾಕಷ್ಟು ಸಾಕಷ್ಟಿದ್ದವು ಈ ಗದಗಿನಾಗ ಈ ಪುಷ್ಪ ಥಿಯೇಟ್ರ್ ಅಂತೇಳಿ ಇನ್ನೊಂದು ಯಾವ ಮಲ್ಲಮ್ಮನ್ ಥಿಯೇಟ್ರ್ ಅಂತೇಳಿ ಆಮೇಲೆ ಇಲ್ಲಿ ಈಗ ಹುಬ್ಳಿನಲ್ಲಿ ಏನಂತಂದ್ರೆ ಗಜಾನನ ಥೇಟ್ರು ಇನ್ನೊಂದು ಥೇಟ್ರು ಆಮೇಲೆ ದಾವಣಗೆರೆಯಲ್ಲಿ ಮೂರು ತೇಟ್ರು ಬಾಗಲಕೋಟೆಯಲ್ಲಿ ಹಿಂಗೆ ಎಲ್ಲ ಕಡೆ ಏನಪ್ಪ ಅಂತಂದ್ರೆ ತೇಟ್ರ್ಗಳು ತಾತ್ಕಾಲಿಕ ಶೆಡ್ಗಳು ನಿರ್ಮಾಣ ಮಾಡಿ ಥಿಯೇಟರ್ಗಳಿತ್ತು ಆ ಕಿತ್ತಿ ಹಾಕೋ ಪ್ರಮೆ ಬರ್ತಿರ್ಲಿಲ್ಲ ಅವಾಗ ಮಳೆಗಾಲ ಬಂದ ಕೂಡಲೇ ಎಲ್ಲ ಬಿಡೋದು ಈಗ ಎಲ್ಲೂ ಇಲ್ಲ ಈಗ ಎಲ್ಲೂ ಇಲ್ಲ ಕರ್ನಾಟಕದಲ್ಲಿ ಎರಡು ಇತ್ತು ಒಂದು ಬೆಂಗಳೂರು ಒಂದು ಬಿಜಾಪುರ ಬಿಜಾಪುರಕ್ಕೆ ನೆಲ ಸಮ ಮಾಡಿದ್ರು ಈಗ ಬೆಂಗಳೂರು ಅಂದು ಉಳ್ದೈತೆ ಅದು ನೆಲ ಸಮ ಮಾಡ್ತಾರೆ ಬಹುಶಃ ಏನಪ್ಪ ಅಂತಂದ್ರೆ ಮಾಡೋಕತ್ತಿದ್ರು ತಡೆದೇವ್ರಿ ಇನ್ನು ಮುಂದೆ ಏನು ತಡೆಯೋಕ್ಕಾಗಲ್ಲ ಮಾಡ್ತಾರೆ ಅದನ್ನು ನೆಲಸಮ ಈಗ ನಾವು ಮೂರು ಲಾರಿ ನಾಲ್ಕು ಲಾರಿ ಸಾಮಾನುಗಳ ತೊಗೊಂಡೋಗಿ ಥಿಯೇಟ್ರ್ ಹಾಕಿ ಒಂದು ಎಂಟೊಂಬತ್ತು ಇಲಾಖೆಯಿಂದ ನಮ್ಗೆ ಎನ್ ಸಿ ಬೇಕು ಲೈಸೆನ್ಸ್ ಪಡ್ಕೋಬೇಕಾದ್ರೆ ಎಂಟೊಂಬತ್ತಿನ ಇಲಾಖೆಗಳಿಂದ ಲೈಸೆನ್ಸ್ ಪಡ್ಕೊಂಡು ನಾಟಕ ಆಡಬೇಕಂತಂದರೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ ಇನ್ನು ದಿನ ಖರ್ಚು ಏನಂತಂದರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ ಖರ್ಚು ದಿನ ಖರ್ಚು ಇರ್ತದೆ ಆ ಇಪ್ಪತ್ತು ಸಾವಿರಕ್ಕೆ ಕೊರತೆ ಆಗ್ತದೆ ಇದು ಹಾಕಿ ದುಡ್ಡು ಬರೋದಂತೂ ಸುಳ್ಳು ಆ ಕಾರಣಕ್ಕಾಗಿ ಏನಂತಂದ್ರೆ ನಡೆಯೋದು ಈಗಿನ ಕಂಪ್ನಿಗಳು ಬಹಳ ಕಷ್ಟ ಅಂತ ಅಂತೇಳಿ ಹೇಳ್ತೀನಿ ಹೇಳಿದ್ನಲ್ರಿ ಈಗ ಅದರ ಅವ್ರವ್ರ ಇದ್ರ ಮೇಲೆ ಒಂದು ಐದು ವರ್ಷದ ಕಂಪನಿ ಹತ್ತು ವರ್ಷದ ಮೇಲ್ಪಟ್ಟ ಕಂಪನಿ ಇಪ್ಪತ್ತೈದು ವರ್ಷದ ಮೇಲ್ಪಟ್ಟ ಕಂಪ್ನಿ ಇವು ಏನಂತಂದ್ರೆ ಒಂದು ಇಪ್ಪತ್ತಾರು ನಾಟಕ ಕಂಪನಿಗಳದಾವೆ ಅದ್ರಾಗ ನಿರಂತರವಾಗಿ ಏನಂತಂದ್ರೆ ಒಂದು ಎಂಟರಿಂದ ಹತ್ತು ಕಂಪನಿ ನಿರಂತರವಾಗಿ ನಡಿತಾವೆ ಇಲ್ಲಿ ಅರೆಕಾಲಿಕ ಅದಾವ ಅರೆಕಾಲಿಕ ಕಂಪನಿಗಳಿಗೆ ಐದು ವರ್ಷದ ಮೇಲ್ಪಟ್ಟ ಕಂಪನಿಗಳಿಗೆ ಮೂರು ಲಕ್ಷದಿಂದ ಹಿಡ್ಕೊಂಡು ಹತ್ತು ಲಕ್ಷದವರೆಗೂ ಅನುದಾನ ಬರ್ತಾರೆ ಆ ಅನುದಾನ ಇದರ ಸಲುವಾಗಿ ಅನುದಾನ ಏನಾದ್ರು ಬಂದಾದ್ರೆ ನಾಲ್ಕೈದು ಅಂತ ಹೇಳ್ತಾರೆ